ರುಚಿ ಸಲುವಾಗಿ ತಿಂದಾಗ ಅದು ಅಸಿಡಿಕ್ ಆಗ್ತಾ ಹೋಗ್ತದೆ. ರಿಫೈನ್ಡ್ ಅಂದರೆ ಅಸಿಡಿಕ್, ಅಸಿಡಿಕ್ದು ಚಟ ಆಗ್ತದೆ.
ಹ್ಮ್.
ಸಕ್ಕರೆ ಅಸಿಡಿಕ್, ಬೆಲ್ಲ ಕಮ್ಮಿ ಅಸಿಡಿಕ್, ಬೆಲ್ಲದ ಚಟ ಆಗೋದಿಲ್ಲ, ಸಕ್ಕರೆ ಚಟ ಆಗ್ತದೆ. ಅಕ್ಕಿ ಪಾಲಿಶ್ ಮಾಡಿದ ಅಕ್ಕಿ ಅಸಿಡಿಕ್, ಜೋಳ ಅಸಿಡಿಕ್ ಇಲ್ಲ.
ಹ್ಮ್.
ನಮ್ಮ ಮೂತ್ರದಲ್ಲಿ ಲವಣಗಳು ಇದೆ ಆಲ್ರೆಡಿ. ಸೊ ಮಾಡ ಇದ್ದಲ್ಲಿ ಲವಣಗಳು ಶೇ ಶೇಖರಣೆ ಆಗಕ್ಕೆ ಶುರು ಆಗ್ತದೆ.
ಹ್ಮ್.
ಹ್ಮ್ ಹ್ಮ್
ನೀರು ಹೋಗ್ತಾ ಇದ್ದಂಗೆ ಗುಂಡಿಯಲ್ಲಿ ಕೆಸರಾಗ್ತದೆ.
ಹ್ಮ್ ಹ್ಮ್
ಅದೇ ಮೂತ್ರಪಿಂಡದ ಕಲ್ಲು.
ಹ್ಮ್
ಹ್ಮ್ ಹ್ಮ್.
ನಮ್ಮ ಶರೀರ ಕಲ್ಲು ತಯಾರು ಮಾಡ್ತಾ ಇಲ್ಲ, ನಾವು ಅದಕ್ಕೆ ತಪ್ಪು ಆಹಾರ ಕೊಟ್ಟು ಅದು ವೀಕ್ ಆಗಂಗೆ ಮಾಡ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಕಲ್ಲು ಅದು ಸುಮ್ಮನೆ ರೆಡಿ ಆಗ್ತಾ ಇದೆ ಪ್ಯಾಸಿವ್ ಆಗಿ, ಬೈ ಪ್ರಾಡಕ್ಟ್ ಆಗಿ. ನೋಡಿ, ನಮ್ಮ ಮನೆಯವರಿಗೆ ಸಾವಿತ್ರಿಗೆ ಕಿಡ್ನಿ ಸ್ಟೋನ್ ಆಗಿತ್ತು. ಆ ಟೈಮಲ್ಲಿ ನಾವು ಲಕ್ನೋದಲ್ಲಿದ್ವಿ. ಆ ಸ್ಪೆಷಲಿಸ್ಟ್ ಹತ್ರ ಹೋದಾಗ, ಕಿಡ್ನಿ ಸ್ಟೋನ್ ಒಂದು ಹಾಸ್ಪಿಟಲ್ಗೆ ಹೋದಾಗ ಅವ್ರೇನು ಹೇಳಿದ್ರು, ನೀವು ದಿನಾಲು ಒಂದು ನಿಂಬೆ ಬೆಳಗ್ಗೆ ನೀರಲ್ಲಿ ಹಾಕಿ ಕುಡೀರಿ ಅಂತ ಹೇಳಿದ್ರು. ಯಾವ ಮೆಡಿಸಿನ್ ಕೊಟ್ಟಿಲ್ಲ, ಅವ್ರದ್ದು ಕಿಡ್ನಿ ಸ್ಟೋನ್ ಕರ್ಗೋಯ್ತು.
ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಹೋಗ್ತಾ ಇರೋದು ಕಲಬುರಗಿಯ ಚಿಂಚೋಳಿ ತಾಲೂಕಿನ ಚಿಮ್ಮಂಚೋಡ್ ಯಲ್ಮಡ್ಡಿ ತಾಂಡಾದ ಹತ್ತಿರ ಇರುವ ಕಾಡಿನಂತಹ ಪ್ರದೇಶದಲ್ಲಿ ತಮ್ಮ ಹೆಂಡತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳೊಂದಿಗೆ ಇರುವ ಡಾಕ್ಟರ್ ಮಧುಕರ್ ದಾಮ ಅವರಲ್ಲಿಗೆ. ಅವರು ಮೂಲತಃ ಪಶುವೈದ್ಯರಾಗಿದ್ದರು ಮತ್ತು ವಿಜ್ಞಾನಿಯಾಗಿದ್ದರು. ಅವರು ಇಂದು ವೇಗದ ನಗರ ಜೀವನವನ್ನು ತೊರೆದು ಕಾಡಿನ ಮಧ್ಯೆ ತಮ್ಮ ಕುಟುಂಬದೊಂದಿಗೆ ಕುಟುಂಬದ ಜೊತೆ ಪ್ರಕೃತಿಯೊಡನೆ ಬದುಕುತ್ತಿದ್ದಾರೆ. ಇವರು ಸಹಜ ಜೀವನ ಎನ್ನುವ ಕರು ಕಲ್ಪನೆಯನ್ನು ನಿಜವಾಗಿ ಬದುಕಿದ್ದಾರೆ. ಇಂದು ನಾವು ಅವರ ಜೀವನ ಕಥೆ, ಅವರ ಪ್ರಯೋಗಗಳು ಮತ್ತು ಪ್ರಕೃತಿಯೊಡನೆ ಮಾನವನ ಸಂಬಂಧದ ವೈಜ್ಞಾನಿಕ ಅಂಶಗಳನ್ನು ತಿಳಿಯೋಣ ಬನ್ನಿ.
ಬರ್ರಿ, ಯಾವ ಕಡೆ ಹೋಗೋಣ ಈಗ? ಇದು ಗಿಡ ಗೊತ್ತಿದೆಯಲ್ಲ,
ಏನು?
ಸೀತಾಫಲ.
ಹಾ, ಸೀತಾಫಲ.
ಹ್ಮ್.
ಇದು ಒಂದು ಕ್ರಾಪ್ ಬಂದು ಹೋಯ್ತು.
ಹ್ಮ್.
ಓಹೋ, ಇಷ್ಟೆಲ್ಲ.
ಈಗ ಮತ್ತೆ ಸೆಕೆಂಡ್ ನಮ್ಮ ಕೈಗೆ ಬರ್ತಿರ್ಲಿಲ್ಲ ಅಂತ ಹೇಳಿ ಇಲ್ಲಿ ಕಟ್ ಮಾಡಿದ್ವಿ ನೋಡ್ರಿ.
ಹ್ಮ್ ಹ್ಮ್
ಹ್ಮ್ ಹ್ಮ್.
ಕಟ್ ಮಾಡಿದಾಗ ಗಂಟಾಯ್ತು.
ಹ್ಮ್ ಹ್ಮ್.
ಗಂಟಾಗಿ ಮತ್ತೆ ಇಲ್ಲೇ ಸೈಡ್ ಬ್ರಾಂಚ್ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು.
ಓ,
ಮತ್ತೆ ಅಲ್ಲಿ ಒಂದ್ಸರಿ ಕಟ್ ಮಾಡ್ತೀವಿ ಇಲ್ಲಿ.
ಅಂದ್ರೆ ಹ್ಮ್
ಸೈಡ್ ಬ್ರಾಂಚ್ ಮತ್ತೆ ಹೊಡ್ಕೊಂಡ್.
ಅದು ಮ್ಯಾಲ ಹೋದ್ರೆ ತೆಗಿಬೇಕು ಹೆಂಗೆ ಅದಕ್ಕೆ ಹಣ್ಣಿಗೆ, ಆಯ್ತಾ?
ಹ್ಮ್.
ಸೊ ಮನ್ಯಾಗ ಬಳಸ್ಬೇಕಾದ್ರೆ ಈ ಥರ ಎಲ್ಲ ಟ್ರಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು.
ಅದೇ ನೀವು ಹೇಳ್ದಂಗ ಸಹಜವಾಗಿ ಹಿಂಗ್ ಭಾಳ ಬ್ರಾಂಚಸ್ ಭಾಳ ಬರ್ತಾವ್ರಿ. ಅಲ್ಲಿ ಹೊರಗೆಲ್ಲ ನೋಡ್ತೀವಲ್ಲ, ಸೀತಾಫಲ್ದ ಇಷ್ಟ ಇದು ಇರಲ್ಲ.
ಹ್ಞೂ ಹೌದು, ಇನ್ನೂ ಜಾಸ್ತಿ ಬ್ರಾಂಚಸ್ ಅದಾವ, ಆ ಕಡೆ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಈ ಈ ಹೈಟ್ನಾಗ ಬಂದು ಎಲ್ಲ ಪಪಾಯ ಕೊಟ್ಟಿದ್ದು ಅಲ್ಲಿ ಅಲ್ಲಿ ಅದು.
ಓ.
ಆಯ್ತಾ? ಬರ್ರಿ. ಸೊ ನಮ್ಮ ಶಂಖಪುಷ್ಪಿ
ಹ್ಮ್.
ಹ್ಮ್
ಇದು ನಮ್ಮ ಕಷಾಯ ಮಾಡಕ್ಕೆ ಯೂಸ್ ಮಾಡ್ತಾ ಇರ್ತೀವಿ.
ಹೌದು.
ಹ್ಮ್
ಡೈಲಿ ಮಾರ್ನಿಂಗ್ ಕಷಾಯ. ಮಲ್ಟಿಪೆ ಏನಂತಾರೆ ಇದಕ್ಕೆ, ಮಲ್ಟಿಪಲ್ ಎರಡು ಟೈಪ್ ಬರ್ತಾವೆ ಇದ್ರೊಳಗೆ.
ಹ್ಮ್
ಒಂದು ಒಂದೇ ಪಕ್ಕಳೆ ಅಂತಾರೆ, ಏನಂತಾರೆ ಇದಕ್ಕೆ, ಪಕ್ಕಡಿ,
ಹ್ಮ್.
ಹ್ಮ್
ಒಂದೇ ಪಕ್ಕಳೆ ಇರೋದು. ಇದು ಮಲ್ಟಿಪಲ್, ಮಲ್ಟಿಪೆಟಲ್ಸ್.
ಹ್ಮ್ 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 ಹೌದು.
ಇದ್ರ ಜೊತೆನೇ ಪೊಮಗ್ರೆನೆಟ್ ಹಣ್ಣು, ದಾಳಿಂಬ್ರೆ.
ಹ್ಮ್, ದಾಳಿಂಬೆ.
ಹ್ಮ್ ಅದು ತೊಗೊಂಬಿಟ್ರಿ.
ಇದ್ರದ್ದೇ ಬೇಕು.
ಎಲ್ಲೇ ಹೋದರೂ ಅದ್ರದ್ದು ಒಂದು ತಗೊಂಡು ಸುಮ್ಮನೆ ಹಾಕೊಂತ ಇರ್ಬೇಕು, ಕೇಳಬಾರ್ದು, ಅವಶ್ಯಕತೆ ಇಲ್ಲ. ಬೀಜ ಯಾರ್ದು ಇಲ್ಲ, ಬೀಜ ನಂದು ಹೆಂಗಾಗ್ತದೆ? ನನಗಿದು ಬೇಕು, ಇದು ತಿಂತಾ ಇದ್ದೀನಿ, ಅದು ಬೀಜ ತಗೊಂಡು ನಾನೇನು ಮಾಡ್ಬೇಕು?
ಇಲ್ಲ, ಬಟ್ ಅಂದ್ರೆ ಈಗ ನಿಮ್ ಜಾಗ.
ನಂದೀಗ ಬೀಜದ ಅವಶ್ಯಕತೆ ಹೋಯ್ತು.
ಹ್ಮ್.
ನಾನು ಅವಾಗ ಬೀಜ ಹುಡುಕ್ತಾ ಇದ್ದೆ, ಸಿಗ್ತಿರ್ಲಿಲ್ಲ. ಈಗ ಅದ್ರದ್ದು ಅವಶ್ಯ, ಈಗ ಗಿಡ ಇದೆ ನನ್ನ ಹತ್ರ, ಬೀಜದ ಅವಶ್ಯಕತೆ ನನಗಿಲ್ಲ, ನಿಮಗಿದೆ, ನೀವು ತಗೊಂಡೋಗಿ. ಆಯ್ತಾ? ಇದು ಇನ್ನೊಂದು ತರದು ಮೆಣಸಿನ್ಕಾಯಿ,
ಮೆಣಸು. ಇದು ಜೀರಿಗೆ ಮೆಣಸು.
ಬರ್ಡ್ಸ್ I chilli.
ಹ್ಮ್.
ಇದು ಕನ್ನಡದಲ್ಲಿ ಏನೋ ಅಂತಾರೆ, ಜೀರಿಗೆ
ಜೀರಿಗೆ ಮೆಣಸು.
ಆ ಜೀರಿಗೆ ಮೆಣಸು ಅಲ್ಲ,
ಮೆಣಸು ಅಂತಾರ,
ಹಾ ಹಾ.
ಜೀರಿಗೆ ಮೆಣಸು ಇನ್ನೂ ಸಣ್ಣದಿರ್ತದ್ರಿ.
ಇದಕ್ಕೇನೋ ಅಂತಾರೆ, ಗೊತ್ತಿಲ್ಲ. ನಮ್ಮವ್ರು ಕೆಲ ಕೆಲವೊಬ್ರು ಗೆಳೆಯರು ಬರ್ತಾ ಇರ್ತಾರೆ, ನಮ್ಮಲ್ಲಿ ಇರ್ತಾರೆ, ಹಾಲ್ಟ್ ಮಾಡ್ತಾರೆ ಅವರು, ಶಿವಮೊಗ್ಗದವ್ರು. ಅವ್ರು ಬರಬೇಕಾದ್ರೆ ಅವ್ರಿಗೆ ಪ್ರವೀಣ್ ಜೋಗ್ ಅಂತ ಹೇಳೋರು ಹೆಸರು, ಪ್ರವೀಣ್ ಅಗ್ರಿಕಲ್ಚರ್ ಆಫೀಸರ್ ಅದಾರ ಅವರು. ಅವ್ರ ಹತ್ರ ಏನೇನು ನಾಟಿ ಗೆಣಸು, ಸಸಿ, ಬಾಳೆ, ಲೋಕಲ್ ವೆರೈಟಿ ಸಿಗ್ತಾವಲ್ಲ, ಅವು ಒಂದು ಬ್ಯಾಗ್ನಾಗ ತುಂಬ್ಕೊಂಡ್ಬಿಡ್ತಾರೆ, ಅವು ಹಚ್ಚಿ ಹೋಗ್ತಾರೆ ಅಂತ.
ಹ್ಮ್
ಆ ಗೆಣಸು ಅವರೇ ತಂದಿದ್ದು, ನೀವಲ್ಲಿ ಗೆಣಸು ನೋಡಿದ್ರಲ್ಲ, ಅವರೇ ತಂದಿದ್ದು.
ಹ್ಮ್ ಹ್ಮ್.
ಇದು ಅವರೇ ತಂದಿದ್ದು. ಒಂದು ನಾಲ್ಕು ವೆರೈಟಿ ಬಾಳೆಹಣ್ಣು ಅವರೇ ತಂದಿದ್ದು.
ಇದು ಗಜ್ನಿಂದ.
ಹಾಂ, ಗಜನಿಂಬೆ ಇಲ್ಲಿ ಇಲ್ಲಿದೆ ನೋಡಿ,
ಹ್ಮ್.
ಅಲ್ಲಿ ಒಳಗೆ
ಹ್ಮ್.
ಹಾ.
ದೊಡ್ಡ ಗಜನಿಂಬೆ ನೋಡಿರಿ, ಇಲ್ಲಿ ಬಹಳ ದೊಡ್ಡದು ಸಿಗ್ತದೆ ನಿಮ್ಗೆ.
ಹಾ, ಹೌದು.
ಗಜನಿಂಬೆ ಯೂಸ್ ಮಾಡಿದರೆ ನಮ್ದು ಕಿಡ್ನಿ ಸ್ಟೋನ್ ಕರಗ್ತವೆ ಅಂತ ಹೇಳ್ತಾರೆ.
ಹೊಟ್ಟೆ.
ಹ್ಮ್.
ಆ ಥರ ಏನೂ ಇಲ್ಲ ಆ್ಯಕ್ಚುಲಿ. ನೀವು ನಾರ್ಮಲ್ ಸಾದಾ ನಿಂಬೆ ಯೂಸ್ ಮಾಡಿದ್ರು ಕಿಡ್ನಿ ಸ್ಟೋನ್ ಕರಗ್ತವೆ.
ಹ್ಮ್.
ಓಹೋ.
ಇದು ರೇರ್ ಇರೋದ್ರಿಂದ ಇದು ಸಿಗೋದಿಲ್ಲಲ್ಲ, ಅದಕ್ಕೆ ಸ್ವಲ್ಪ ಇದ್ರ ಬಗ್ಗೆ ಜಾಸ್ತಿ ದೊಡ್ಡದು ಮಾಡಿ ಹೇಳೋದು. ಹಾಂ ಬರ್ರಿ.
ಅಂದ್ರೆ ಇದಕ್ಕ ಮಾದಿಫಲ ಅಂತ ಹೇಳಿ ಗಜನಿಂಬೆಗೆ ಕರೀತಾರೆ. ಅಂದ್ರೆ ಈಗ ಮೇಜರ್ಲಿ ಸಂಸ್ಕೃತದೊಳಗ ಹೊಟ್ಟೆ ಸಮಸ್ಯೆ ಏನೇ ಇದ್ರು ಕೂಡ ಮಾದಿಫಲ ಒಂದು ಒಳ್ಳೆ ಔಷಧಿ ಅಂತ ಹೇಳಿ.
ಹ್ಮ್ ಹೌದೌದೌದು, ಖಂಡಿತ. ನೋಡಿ, ಆ ಸಮಸ್ಯೆ ಅಂದ್ರೆ ಏನು ಗೊತ್ತಾ, ನಮ್ದು ಆ ಹೊಟ್ಟೆಗೆ ಕರಳಿಗೆ ಅಲ್ಕಲೈನ್ ಆಹಾರ ಬೇಕು, ಆಯ್ತಾ? ಸಮಸ್ಯೆ ಅಂದರೆ ಅದು ಆಸಿಡಿಕ್ ಆಗಿದೆ ಅಂದಂಗೆ. ಅದಕ್ಕೆ ನೀವು ಹೀಟ್ ಅನ್ರಿ, ಇಲ್ಲ ಕಾನ್ಸ್ಟಿಪೇಷನ್ ಅನ್ರಿ, ಆಸಿಡಿಟಿ ಅನ್ರಿ, ಏನೇ ಅನ್ರಿ, ಅಲ್ಲಿ ಆಸಿಡಿಟಿ ಪಿ ಎಚ್ ಕಮ್ಮಿ ಆಗಿರ್ತದೆ, ಅಂದರೆ ಆಸಿಡಿಟಿ ಹೆಚ್ಚಿಗಾಗಿರ್ತದೆ, ಆಯಿತಾ? ಸೊ ಅಲ್ಕಲೈನ್ ಇರುವಂಥದ್ದು ನೀವು ಏನೂ ತಿಂದರೂ ಅದು ಅದರದ್ದು ಎಫೆಕ್ಟ್ ಬರ್ತದೆ, ಆಯಿತಾ? ಸೊ ನಿಂಬೆ ಆಸಿಡಿಕ್ ಇದೆ, ಸಿಟ್ರಿಕ್ ಆಸಿಡ್ ಇದೆ ಅದರಲ್ಲಿ, ಬಟ್ ತಿಂದಾಗ ಅಲ್ಕಲೈನ್ ಆಗ್ತದೆ ಹೊಟ್ಟೆಗೆ ಹೋಗಿ.
ಹ್ಮ್.
ಆಸಿಡಿಟಿ ಇದ್ದಾಗ ನೀವು ನಿಂಬೆ ರಸ ಕುಡಿದ್ರೆ ಆಸಿಡಿಟಿ ಕಮ್ಮಿ ಆಗ್ತದೆ, ಬಟ್ ಅದು ಆಸಿಡಿಕ್ ಇದೆ, ಗೊತ್ತಾಯ್ತಾ? ಸಿಟ್ರಸ್ ಅಲ್ಲಿ ಅದು ಒಳ್ಳೆ ಇದು, ಎಲ್ಲ ಎಲ್ಲ ಸಿಟ್ರಸ್ ಇದರಲ್ಲಿ ಗಜನಿಂಬೆ ಶ್ರೇಷ್ಠ ಅಂತ ಆಯುರ್ವೇದದಲ್ಲೂ ಹೇಳ್ತಾರೆ. ಒಂದು ಕಾರಣ ಅದು ಸಿಗೋದಿಲ್ಲಲ್ಲ ಅದಕ್ಕೆ.
ಅದು ನಿಮ್ಮೇನಾ ಸರ್?
ನೋಡಿ, ನಮ್ಮ ಮನೆಯವರಿಗೆ ಸಾವಿತ್ರಿಗೆ ಕಿಡ್ನಿ ಸ್ಟೋನ್ ಆಗಿತ್ತು. ಆ ಟೈಮಲ್ಲಿ ನಾವು ಲಕ್ನೋದಲ್ಲಿದ್ವಿ. ಲಕ್ನೋದಲ್ಲಿ ನಾವು ನೋಡ್ದಂಗೆ ಸ್ವಲ್ಪ ಡಾಕ್ಟರ್ಸ್ ಬಹಳ ಕಮ್ಮಿ. ಅಲ್ಲಿ ಮೆಡಿಕಲ್ ಕಾಲೇಜಸ್ ಎಲ್ಲ ಯು ಪಿ ಯು ಪಿದಾಗ ಮೆಡಿಕಲ್ ಕಾಲೇಜಸ್ ಬಹಳ ಕಮ್ಮಿ, ಇಲ್ಲೆಲ್ಲ ಓದಕ್ಕೆ ಬರ್ತಾರೆ ಅವರು. ಸೊ ಅಲ್ಲಿ ಪ್ರಾಕ್ಟೀಷನರ್ಸ್ ನಾವು ನೋಡಿದಾಗ ಅವ್ರು ಒಳ್ಳೆ ಫೀಸ್ ತಗೋತಾರೆ, ಬಟ್ ಪ್ರಿಸ್ಕ್ರಿಪ್ಷನ್ ಬಹಳ ಸಣ್ಣದು ಬರಿತಾ ಇದ್ರು.
ಹ್ಮ್
ಸೊ ಆ ಸ್ಪೆಷಲಿಸ್ಟ್ ಹತ್ರ ಹೋದಾಗ, ಕಿಡ್ನಿ ಸ್ಟೋನ್ ಒಂದು ಹಾಸ್ಪಿಟಲ್ಗೆ ಹೋದಾಗ ಅವ್ರೇನು ಹೇಳಿದ್ರು, ನೀವು ದಿನಾಲು ಒಂದು ನಿಂಬೆ ಬೆಳಗ್ಗೆ ನೀರಲ್ಲಿ ಹಾಕಿ ಕುಡೀರಿ ಅಂತ ಹೇಳಿದ್ರು.
ಹ್ಮ್.
ಯಾವ ಮೆಡಿಸಿನ್ ಕೊಟ್ಟಿಲ್ಲ, ಅವ್ರದ್ದು ಕಿಡ್ನಿ ಸ್ಟೋನ್ ಕರ್ಗೋಯ್ತು. ಅದು ಆದಮೇಲೆ ಮತ್ತೆ ಎಷ್ಟೋ ಸರಿ ನೋವು ಅನ್ಸಿದಾಗ ಅಷ್ಟೇ ಒಂದು ನಿಂಬೆ ಒಂದು ಎರಡು ಮೂರು ದಿವಸ ಕುಡಿಯೋದು. ಕರೆಕ್ಟ್
ಅಂದ್ರೆ ಅದು ಇನ್ನೂ ಇದೆ ಅಂತ ನೋವು ಬರುತ್ತೆ.
ಇದೆ ಅಂತ ಇಲ್ಲ. ನೋಡಿ, ಇದು ಇದು ಕಿಡ್ನಿ, ಲೆಫ್ಟ್ ಸೈಡ್ ಇದು ಕಿಡ್ನಿ, ಆಯ್ತಾ?
ಹ್ಮ್
ಸೊ ನಮ್ಮ ಕಿಡ್ನಿ ಕೆಲಸ ಮಾಡ್ತಾ ಇದೆ, ರಕ್ತ ಫಿಲ್ಟರ್ ಮಾಡ್ತಾ ಇದೆ, ರಕ್ತ ಕ್ಲೀನ್ ಇಡ್ತಾ ಇದೆ ಅದು. ಸೊ ಅದರಲ್ಲಿ ಕಣಗಳು ವೀಕ್ ಆಗ್ತಾ ಹೋದಂಗೆ, ಹಳೇದಾಗ್ತಾ ಹೋದಂಗೆ ಆ ಹಳೇದು ಹೋಗಿ ಹೊಸದು ಬರ್ತದೆ ಅದರ ಜಾಗದಲ್ಲಿ. ಈಗ ನಾವು ಆಹಾರದಲ್ಲಿ ಏನೋ ತಪ್ಪು ಮಾಡ್ತಾ ಇದೀವಿ, ಪೌಷ್ಟಿಕಾಂಶ ಕಮ್ಮಿ ಇರುವಂಥ ಆಹಾರ ತಿಂತಾ ಇದೀವಿ ಅಂದರೆ ಆ ರೀಜನ್ರೇಷನ್ ಇದೆಯಲ್ಲ, ಹೊಸ ಕಣಗಳು ಬರ್ತಾ ಇದೆಯಲ್ಲ, ಅದು ಸರಿಯಾಗಿ ಬರೋದಿಲ್ಲ.
ಹ್ಮ್
ಅವಾಗ ಏನಾಗ್ತದೆ, ಅಲ್ಲಿ ಗ್ಯಾಪ್ಸ್ ಆಗ್ತದೆ.
ಹ್ಮ್
ಹಳೇದು ಹೋಯ್ತು, ಹಳೆ ಕಣಗಳು ಹೋಗಲೇಬೇಕು, ಹೊಸದು ಬರ್ತಾ ಇಲ್ಲಲ್ಲ.
ಹ್ಮ್ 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 ಹ್ಮ್.
ಸೊ ಅಲ್ಲಿ ಪಿಟ್ಸ್ ರೆಡಿ. ಈಗ ನಮ್ಮ ರೋಡಲ್ಲಿ ಏನಂತೀರಿ ಅದಕ್ಕೆ, ಬಂಪ್ಸ್, ಹಂಪ್ಸ್,
ಗುಂಡಿಗಳು. ಹ್ಮ್
ಹ್ಮ್.
ಗುಂಡಿ ಆಗ್ತಾವಲ್ಲ,
ಗುಂಡಿ.
ಹ್ಮ್
ಅಲ್ಲಿ ಒಂದು ಸಣ್ಣ ಗುಂಡಿ ಆಯಿತು, ಮಾಡ ಆಯ್ತು ಅಂತ ಇಟ್ಕೊಂಡು ಮಾಡ.
ಹ್ಮ್
ನಮ್ಮ ಮೂತ್ರದಲ್ಲಿ ಲವಣಗಳು ಇದೆ ಆಲ್ರೆಡಿ. ಸೊ ಮಾಡ ಇದ್ದಲ್ಲಿ ಲವಣಗಳು ಶೇ ಶೇಖರಣೆ ಆಗಕ್ಕೆ ಶುರು ಆಗ್ತದೆ.
ಹ್ಮ್.
ಹ್ಮ್ ಹ್ಮ್
ನೀರು ಹೋಗ್ತಾ ಇದ್ದಂಗೆ ಗುಂಡಿಯಲ್ಲಿ ಕೆಸರಾಗ್ತದೆ,
ಹ್ಮ್ ಹ್ಮ್
ಅದೇ ಮೂತ್ರಪಿಂಡದ ಕಲ್ಲು.
ಹ್ಮ್
ಹ್ಮ್ ಹ್ಮ್.
ನಮ್ಮ ಶರೀರ ಕಲ್ಲು ತಯಾರು ಮಾಡ್ತಾ ಇಲ್ಲ, ನಾವು ಅದಕ್ಕೆ ತಪ್ಪು ಆಹಾರ ಕೊಟ್ಟು ಅದು ವೀಕ್ ಆಗಂಗೆ ಮಾಡ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಕಲ್ಲು ಅದು ಸುಮ್ಮನೆ ರೆಡಿ ಆಗ್ತಾ ಇದೆ ಪ್ಯಾಸಿವ್ ಆಗಿ, ಬೈ ಪ್ರಾಡಕ್ಟ್ ಆಗಿ.
ಹ್ಮ್
ಈಗ ಪತ್ತರ್ ಚಾಟ ಅಥವಾ ನಿಂಬೆ ಅಥವಾ ಹಿಂಗೆ ಸುಮಾರು ಬಹಳಷ್ಟು ಗಿಡಮೂಲಿಕೆ ಇದ್ದಾವೆ.
ಹ್ಮ್ ಹ್ಮ್
ಅಥವಾ ನಮ್ಮ ಲೇಸರ್ ಲೇಸರ್ ಟ್ರೀಟ್ಮೆಂಟ್ ಮಾಡ್ತಾರೆ, ಲಿಥೋಟ್ರಿಪ್ಸಿ ಅಂದರೆ ಕಲ್ಲು ಹೊಡಿತಾರೆ ಲೇಸರಿಂದ, ಅಥವಾ ಮೊದಲು ಆಪರೇಷನ್ ಮಾಡಿ ತೆಗಿತಾ ಇದ್ರು, ಸರಿ ಅದು ಟ್ರೀಟ್ಮೆಂಟ್ ಆಯಿತು.
ಹ್ಮ್
ಬಟ್ ಆ ಮಾಡ ಮಾಯ್ದಿಲ್ಲ ಅಂದರೆ ಮತ್ತೆ ಕಲ್ಲು ರೆಡಿ ಆಗ್ತದೆ.
ಹ್ಮ್.
ಅದಕ್ಕೆ ಈಗ ಏನಾಗ್ತಾ ಇದೆ, ಎಲ್ಲರಿಗೆ ಮತ್ತೆ ಮತ್ತೆ ಕಲ್ಲು ಬರೋದು, ಕಿಡ್ನಿ ಸ್ಟೋನ್ ಮತ್ತೆ ಆಯಿತು ಮತ್ತೆ ಆಯಿತು.
ಹ್ಮ್.
ಸೊ ಅದಕ್ಕೆ ಆಹಾರದಲ್ಲಿ ಬದಲಾವಣೆ ಆಗಬೇಕು ಅಂತ ಗೊತ್ತಾಯ್ತು.
ಆ ಪತ್ತರ್ ಚಾಟನು ಹುಳಿ ಇದೆ ಸ್ವಲ್ಪ.
ಹಾಂ, ಅಲ್ಕಲೈನ್ ಇದ್ದರೆ ಹುಳಿ ಇರ್ತದೆ,
ಹ್ಮ್ ಹ್ಮ್ ಹ್ಮ್
ಅಸಿಡಿಕ್ ಇದ್ದರೆ ಸಿಹಿ ಇರ್ತದೆ. ಪ್ರತಿಯೊಂದು ಡ್ರಗ್ಸ್ ಇದಾವಲ್ಲ, ಸಕ್ಕರೆ ಅಥವಾ ಮೆಡಿಸಿನ್ಸ್ಗಳು, ಇವೆಲ್ಲ ಅಸಿಡಿಕ್ ಇರ್ತದೆ. ಇನ್ಫ್ಯಾಕ್ಟ್ ಡ್ರಗ್ಸ್ಗಳಿಗೆ ಆಸಿಡ್ ಅಂತಾನೂ ಕರೀತಾರೆ. ಮೂಗಿನಿಂದ ತಗೊಳ್ತಾರೆ ನೋಡ್ರಿ,
ಹ್ಮ್.
ಹ್ಮ್ ಹ್ಮ್
ಅದಕ್ಕೆ ಆಸಿಡ್ ಅಂತಾನೂ ಹೆಸರಿದೆ.
ಹ್ಮ್.
ಕಾರ್ನಿವೋರಸ್ ಎನಿಮಲ್ಸ್ ಅಂದರೆ ನರಭಕ್ಷ್ಯ, ನರಭಕ್ಷ್ಯ ಎಲ್ಲ ಏನಂತಾರೆ, ಪ್ರಾಣಿ ಭಕ್ಷಕ ಪ್ರಾಣಿ ಏನಂತಾರೆ ಅದಕ್ಕೆ, ಬೇಟೆ ಮಾಡಿ ತಿನ್ನುವ ಪ್ರಾಣಿಗಳು, ಮಾಂಸಾಹಾರಿ ಪ್ರಾಣಿಗಳು,
ಮಾ ಮಾಂ
ಹ್ಮ್.
ಮಾಂಸಾಹಾರಿಗಳು.
ಅದಕ್ಕೆ ನಡೀತದೆ ಆಸಿಡಿಕ್ ಊಟ, ಆಯ್ತಾ. ನಮ್ಮ ಸಸ್ಯಾಹಾರಿ ಪ್ರಾಣಿಗಳು ಇರ್ತಾವಲ್ಲ, ಅದು ತಪ್ಪಲ ಹಣ್ಣು ಇವೆಲ್ಲ ಹುಲ್ಲು ತಿಂತಾವಲ್ಲ, ಟೋಟಲಿ ಅಲ್ಕಲೈನ್ ಊಟ ಅದು.
ಹ್ಮ್ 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 ಹ್ಮ್
ನಮಗೆ ಸ್ವಲ್ಪ ಎರಡರದ್ದು ಬ್ಯಾಲೆನ್ಸ್ ಬೇಕು, ಎರಡು ಬೇಕು. ರುಚಿ ಸಲುವಾಗಿ ತಿಂದಾಗ ಅದು ಆಸಿಡಿಕ್ ಆಗ್ತಾ ಹೋಗ್ತದೆ.
ಹ್ಮ್
ರಿಫೈನ್ಡ್ ಅಂದರೆ ಆಸಿಡಿಕ್, ಆಸಿಡಿಕ್ದು ಚಟ ಆಗ್ತದೆ.
ಹ್ಮ್
ಸಕ್ಕರೆ ಆಸಿಡಿಕ್, ಬೆಲ್ಲ ಕಮ್ಮಿ ಆಸಿಡಿಕ್, ಬೆಲ್ಲದ ಚಟ ಆಗೋದಿಲ್ಲ, ಸಕ್ಕರೆ ಚಟ ಆಗ್ತದೆ. ಅಕ್ಕಿ ಪಾಲಿಶ್ ಮಾಡಿದ ಅಕ್ಕಿ ಆಸಿಡಿಕ್, ಜೋಳ ಆಸಿಡಿಕ್ ಇಲ್ಲ, ಆಯಿತಾ.
ಹ್ಮ್.
ಸೊ ಆಸಿಡಿಟಿ, ಆಸಿಡಿಕ್ ಶರೀರ ಹೀಟ್ ಆಗಿದೆ, ಮತ್ತೆ ಬಹಳಷ್ಟು ವೆರೈಟಿ ವಾತ ಆಗಿದೆ, ಟಾಕ್ಸಿನ್ಸ್ ಆಗಿದಾವೆ, ನೀವೇನೇ ಹೇಳಿ ಅದು ಅದರ ಎಲ್ಲ ಅರ್ಥ ಒಂದೇ, ಬೇರೆ ಬೇರೆ ಭಾಷೆಯಲ್ಲಿ ಹೇಳೋದು ಅದು. ಈಗ ಮೆಡಿಸಿನ್, ಮೆಡಿಕಲ್ ಟರ್ಮ್ಸ್ ಇಂಗ್ಲೀಷ್ನವ್ರ ಕಡೆಯಿಂದ ಬಂದಿದ್ದು.
ಹ್ಮ್
ಅವ್ರು ನಮ್ಮ ಭಾ ನಮ್ಮ ಭಾಷೆಯಲ್ಲಿ ಹೆಂಗೆ ಹೇಳಕ್ ಸಾಧ್ಯ ಇದೆ? ನಮ್ಮಲ್ಲಿ ಊರಲ್ಲಿ ಹೀಟ್ ಆಗಿದೆ ಅಂತ ಹೇಳ್ತಾರೆ,
ಹ್ಮ್
ಹ್ಮ್.
ಅವ್ರು ಆಸಿಡಿಕ್ ಅಂತ ಹೇಳ್ತಾರೆ.
ಹ್ಮ್
ಬಟ್ ಶರೀರ ಒಂದೇ ಅಲ್ಲ, ಅವರು ಅದೇ ಸಕ್ಕರೆ ತಿಂತಾ ಇದ್ದಾರೆ, ನಾವು ಅದೇ ಸಕ್ಕರೆ ತಿಂತಾ ಇದ್ದೀವಿ, ಒಳಗೆ ಅದೇ ಬದಲಾವಣೆ ಆಯ್ತು, ಆಯ್ತಾ. ಇದು ಬ್ಲೂಬೆರಿ, ಬ್ಲೂಬೆರಿ ಗಿಡ ಇನ್ನು ಬೆಳೀತಾ ಇದೆ.
ಹ್ಮ್ ಹ್ಮ್.
ನೇರಳೆ ಅದು.
ಸರಿ, ಇದು ಇದರ ಇದರ ಸುವಾಸನೆ ನೋಡಿ ಕೈಯಲ್ಲಿ
ನೀಲಗಿರಿ,
ಇದು
ಸ್ವಲ್ಪ ಹಿಂಗೆ ಮಾಡಿ ನೋಡಿ,
ಲವಂಗ.
ಅಲ್ಲಲ್ಲ,
ಮತ್ತೆ ನೋಡಿ, ಮತ್ತೆ ನೋಡಿ, ಮತ್ತೆ ನೋಡಿ.
ಇದು ಇದು ಏನೋ ಅಂತಾರಲ್ಲ, ಸರ್ವ ಸಾಂಬಾರ್, ಹಾ, ಸರ್ವ ಸಾಂಬಾರ್, All spice.
ಸರ್ವ ಸುಗಂಧಿ, ಆಲ್ ಸ್ಪೈಸ್. ನಿಮ್ಮ ಕಿಚನ್ ಅಲ್ಲಿ ಏನೇನು ಸ್ಪೈಸಸ್ ಇದಾವಲ್ಲ, ಏಲಕ್ಕಿ, ಮೆಣಸು, ಚಟ್ಟೆ, ಅದ್ರದ್ದೆಲ್ಲದ್ರದ್ದು ಟೇಸ್ಟ್ ಸುವಾಸನೆ ಇದರಲ್ಲಿದೆ.
ಹ್ಮ್
ಸೊ ನೀವು ಈ ಈ ಒಂದು ಗಿಡ ಇಟ್ಟರೆ ಸಾಕು.
ಹ್ಮ್
ನೀವು ಒಗ್ಗರಣೆ ಇದು ಫ- ಫಣಿ ಹೊಡೆದು ಎಲ್ಲ ಆಲೂ ಬಾತ್ ಎಲ್ಲ ಮಾಡಿದಾಗ, ಏನಾದರೂ ಬಿರಿಯಾನಿ ಅದು ಮಾಡಿದಾಗ ಆ ಎಲೆ ಹಾಕಿದ್ರೆ ಸಾಕು, ಅವು ಬೇರೆ ಯಾವುದು ಬೇಕಾಗಿಲ್ಲ
ಹ್ಮ್
ಹೌದು, ಎಲ್ಲಾ ತರಾನು ಅನ್ಸುತ್ತೆ.
ನಿಮಗೆಲ್ಲ. ಒಂದು ಒಂದು ಒಂದೊಂದು ಆದ್ಮೇಲೆ ಬರ್ತದೆ.
ಅಂದ್ರೆ ಅದನ್ನು ತಂಪು ಪ್ರದೇಶದ್ದೇ ಬೆಳೆ ಹಾಗೆ.
ಆ, ಇದು ನಾನು ಫಸ್ಟ್ ಟೈಮ್ ನೋಡಿದ್ದು ಗೋವಾದಲ್ಲಿ, ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ನಮ್ಮ ದೇಶದ್ದಿಲ್ಲ ಇದು, ಹೊರಗಿಂದ ಬಂದಿರೋದು. ಬ್ರಿಟಿಷರ್ ಟೈಮಲ್ಲಿ ಅವ್ರೇನೋ ತಂದಾಗ ಸ್ಪ್ರೆಡ್ ಆಗಿದೆ ಅಷ್ಟೇ.
ಬಟ್ ಮೂಲವಾಗಿ ಎಲ್ಲ ಸಾಂಬಾರ್ ಪದ ಪದಾರ್ಥಗಳೆಲ್ಲ ನಮ್ಮ ದೇಶದ್ದೇ.
ಇಲ್ಲ, ಆ ಥರ ಏನಿಲ್ಲ. ಸಾಂಬಾರ ಪದಾರ್ಥಗಳು ಟ್ರೇಡ್ಸ್ ನಮ್ಮಿಂದ ಶುರು ಆಯಿತು, ಬಟ್ ಬೇರೆ ಬೇರೆ ದೇಶದಲ್ಲಿ ಅವ್ರದವ್ರದೇ ಸಾಂಬಾರ್ ಪದಾರ್ಥಗಳಿದಾವೆ.
ಹ್ಮ್
ಟೋಟಲಿ ಎಲ್ಲ ನಮ್ಮದೇ ಅಂತಿಲ್ಲ. ಕೆಲವು ಕೆಲವೊಂದು ಸಾಂಬಾರ್ ಪದಾರ್ಥಗಳು ನಮ್ಮಲ್ಲಿ ಇನ್ನೂ ಆದ್ರೂ ಇಲ್ಲ, ಬೇರೆ ಕಡೆ ಇದಾವೆ ಕೆಲವೊಂದು.
ಹ್ಮ್
ಹೆಂಗಿದೆ
ಹೌದು, ಎಲ್ಲಾ ತರಾನು ಅನ್ಸುತ್ತೆ.
ಎಲ್ಲ ನಿಮಗೆ. ಅದು ಒಂದಾದ ಮೇಲೆ ಒಂದು ಯಾಕೆ ಬರ್ತದೆ ಅಂದ್ರೆ, ಅದು ನಮ್ಮ ಶರೀರ ಒಂದೇ ಸರಿಗೆ ಎಲ್ಲ ಅದಕ್ಕೆ ಗೊತ್ತಾಗಲ್ಲ. ಅದು ಅದು ನಮಗೆ ಇದು ಕೊಡ್ತಾ ಇರ್ತದೆ, ಫಸ್ಟ್ ಇದು, ಸೆಕೆಂಡ್ ಇದು, ಥರ್ಡ್ ಇದು.
ಹ್ಮ್.
<laughs>